ಲೋಕಸಭೆ ಚುನಾವಣೆ ಕಣದಲ್ಲಿ ಕಾಂಚಾಣದ ಸದ್ದು ಜೋರಾಗಿದೆ. ಬಳ್ಳಾರಿಯಲ್ಲಿ ಮತ್ತೆ ಲಕ್ಷ ಲಕ್ಷ ಹಣ ಸೀಸ್ ಮಾಡಲಾಗಿದೆ. ಕಂಬಳಿ ಬಜಾರ್ನ ಕಮಲೇಶ್ ಜೈನ್ ಮನೆಯಲ್ಲಿ ಜಪ್ತಿ ಮಾಡಲಾಗಿರೋದು ಲಕ್ಷಾಂತರ ರೂಪಾಯಿ ಹಣ, ಬೆಳ್ಳಿ ಬಂಗಾರ ಪತ್ತೆಯಾಗಿದೆ. ಇಪ್ಪತ್ತ್ ಮೂರು ಲಕ್ಷ ನಗದು, ನಾನೂರ ಐವತ್ತು ಗ್ರಾಂ ಚಿನ್ನ, ಹದಿಮೂರು ಕೆಜಿ ಬೆಳ್ಳಿ ಜಪ್ತಿ ಮಾಡಲಾಗಿದೆ. ಬ್ರೂಸ್ಪೇಟೆ ಪೊಲೀಸರು ಎಫ್ಎಸ್ಟಿ ಬಿವಿಎಸ್ಟಿ ತಂಡದ ಕಾರ್ಯಾಚರಣೆ. ಚುನಿಲಾಲ್ ರಾಕೇಶ್ ಕುಮಾರ್ ಶಾ ಜುವೆಲರ್ಸ್ ಮಾಲೀಕ ಕಮಲೇಶ್ ಜೈನ್ ಮನೆ ಮೇಲೆ ದಾಳಿ ನಡೆಸಿರೋದು. ದಾಖಲೆ ಇಲ್ಲದ ಇಪ್ಪತ್ತ ಮೂರು ಲಕ್ಷ ರೂಪಾಯಿ ನಗದು ಹಣ ಸಂಗ್ರಹ ಮಾಡಲಾಗಿದೆ ಈಗ ಪೊಲೀಸರಿಂದ. ನಾನೂರ ಐವತ್ತು ಗ್ರಾಂ ಬಂಗಾರದ ವಸ್ತುಗಳು, ಹದಿಮೂರು ಕೆಜಿ ಬೆಳ್ಳಿಯನ್ನು ವಶಕ್ಕೆ ಪಡೆಯಲಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಬಳಕೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಈಗ ಜಪ್ತಿ ಮಾಡಲಾಗಿರೋದು. ವಿಚಾರಣೆಗಾಗಿ ವಾಣಿಜ್ಯ ತೆರಿಗೆ ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಲಾಗಿದೆ. ಬಳ್ಳಾರಿ ಜಿಲ್ಲಾ Police ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬರ ಪರಿಹಾರ ನೀಡದ ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಆಕ್ರೋಶ. ಕಾಂಗ್ರೆಸ್ನಿಂದ ಇಂದೂ ಕೂಡ ಪ್ರತಿಭಟನೆ ಮುಂದುವರೆದಿದ್ದು, ಬಿಬಿಎಂಪಿ ಕೇಂದ್ರ ಕಚೇರಿ ಕೆಂಪೇಗೌಡ ಪ್ರತಿಮೆ ಬಳಿ ಧರಣಿ ನಡೆಸಲಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆ. ಕೈ ನಾಯಕರು, ಕೆಪಿಸಿಸಿ ಕಿಸಾನ್ ಘಟಕದವರು ಭಾಗಿಯಾಗಿದ್ದಾರೆ. ರೈತರಿಗೆ ಕೇಂದ್ರದಿಂದ ಅನನುಕೂಲ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ರೈತರು ಪೊಲೀಸರೊಂದಿಗೆ ವಾಗ್ವಾದ ಕೂಡ ನಡೀತಿ. ಈ ಸಂದರ್ಭ ಅನುಮತಿ ಪಡೆಯದೇ ಪ್ರತಿಭಟನೆ ಮಾಡ್ತಿದ್ದೀರಿ, ನಡೆಸ್ತಾ ಇದ್ದೀರಿ ಅಂತ ಪೊಲೀಸರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಇನ್ನು ಪ್ರತಿಭಟನೆಯನ್ನ ಸ್ಥಗಿತಗೊಳಿಸಿ ವಾಪಸ್ ತೆರಳುವಂತೆ ಪೊಲೀಸರು ಸೂಚನೆಯನ್ನ ಕೂಡ ಕೊಟ್ಟರು. ಈ ಸಂದರ್ಭ ಇದಕ್ಕೆ ಕೆಪಿಸಿಸಿ ಕಿಸಾನ್ ಘಟಕ ನಿರಾಕರಿಸಿತು. ಪೊಲೀಸರು ಮತ್ತು ರೈತರ ನಡುವೆ ಈ ಸಂದರ್ಭ ಮಾತಿನ ಚಕಮಕಿ ನಡೆಯಿತು.